ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ಕಾರ್ತಿಕ ಮಾಸದಲ್ಲಿ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿ ತನ್ನದೇ ಆದಂತಹ ಮಹತ್ವವನ್ನು ಪಡೆದುಕೊಂಡಿದೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಸಂಕಷ್ಟಹರ ಚತುರ್ಥಿಯನ್ನು ನಾವು ಗಣಾಧಿಪ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತದೆ. ಆದ್ರಿಂದ ಕಾರ್ತಿಕ ಮಾಸದಲ್ಲಿ ಬರುವಂತಹ ಪ್ರತಿಯೊಂದು ಹಬ್ಬವೂ ಕೂಡ ತನ್ನದೇ ಆದ ಮಹತ್ವವನ್ನ ಪಡ್ಕೊಂಡಿದ್ವಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಯನ್ನ ನಾವು ಹೇಗೆ ಮನೆಯಲ್ಲಿ ಸರಳವಾಗಿ ಆಚರಣೆಯನ್ನ ಮಾಡ್ಕೋಬಹುದು, ಈ ಗಣಾಧಿಪ ಸಂಕಷ್ಟಹರ ಚತುರ್ಥಿಯನ್ನ ನಾವು ಯಾವ ರೀತಿ ಸರಳವಾಗಿ ಆಚರಣೆಯನ್ನ ಮಾಡ್ಕೋಬೇಕು, ಹಾಗೆ ಯಾವ ಸಮಯದಲ್ಲಿ ಆಚರಣೆಯನ್ನ ಮಾಡ್ಬೇಕು ಅನ್ನೋ ಮಾಹಿತಿನ ನಿಮ್ಗೆಲ್ಲ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಪಕ್ಕದಲ್ಲಿ ಕಾಣ್ತಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನ್ ಮಾಡುವಂತ ವಿಡಿಯೋ ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸಂಕಷ್ಟಹರ ಚತುರ್ಥಿ ಅಂದ್ರೆ ಗಣೇಶನಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸುವುದು, ವಿಶೇಷವಾಗಿ ದೀಪಾರಾಧನೆಯನ್ನ ಮಾಡುವುದು ಅಂತಾನೆ ಅರ್ಥ. ಆದ್ರಿಂದ ಗಣಾಧಿಪ ಸಂಕಷ್ಟಹರ ಚತುರ್ಥಿಯು ಕಾರ್ತಿಕ ಮಾಸದಲ್ಲಿ ಬಂದಿರೋದ್ರಿಂದ ನಾವು ಈ ದಿನ ಪಂಚಮುಖಿ ದೀಪವನ್ನ ಆರಾಧನೆಯನ್ನ ಮಾಡೋದ್ರಿಂದ ನಮ್ಗೆ ಸರ್ವ ಕಷ್ಟಗಳು ನಿವಾರಣೆಯಾಗುತ್ತದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಪಂಚಮುಖಿ ದೀಪವನ್ನ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೈವೇದ್ಯಕ್ಕಾಗಿ ನಾನಿಲ್ಲಿ ಅವಲಕ್ಕಿ ಮತ್ತೆ ಬೆಲ್ಲವನ್ನ ಇಟ್ಟಿದ್ದೀನಿ. ಹಾಗೆ ತುಪ್ಪದ ಆರತಿಯನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗಣೇಶನಿಗೆ ತುಪ್ಪದ ಆರತಿಯನ್ನ ಬೆಳಗುವುದು ತುಂಬಾನೇ ಒಳ್ಳೆ. ತಾಂಬೂಲ ದಕ್ಷಿಣೆಯನ್ನು ಕೂಡ ನಾನಿಲ್ಲಿ ಇಟ್ಟಿದ್ದೀನಿ. ನೀವು ಆದಷ್ಟು ಕಡಲೆ ಉಸ್ಲಿ ಅಥವಾ ಕಡುಬು ಸಿಹಿ ನೈವೇದ್ಯವನ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಸರಳವಾಗಿ ಇಲ್ಲಿ ನೈವೇದ್ಯವನ್ನ ಇಟ್ಟಿದ್ದೀನಿ. ಅದ್ರಲ್ಲೂ ಈ ದಿನ ಗಣಾಧಿಪ ಸಂಕಷ್ಟಹರ ಚತುರ್ಥಿ ಮಾಸದಲ್ಲಿ ಬಂದಿರುವ ಗಣಾಧಿಪ ಸಂಕಷ್ಟಹರ ಚತುರ್ಥಿಯು ವಿಶೇಷವಾಗಿ ದೀಪಾರಾಧನೆಗೆ ಹೆಸರುವಾಸಿಯಾಗಿದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಯಥೇಚ್ಛವಾಗಿ ಎಷ್ಟು ಮಟ್ಟಿಗೆ ನಿಮ್ ಕೈಲಿ ದೀಪ ಹಚ್ಚಕ್ಕಾಗುತ್ತೋ ಅಷ್ಟು ಹೆಚ್ಚಿನ ಮಟ್ಟಿಗೆ ನೀವು ದೀಪಗಳನ್ನ ತುಪ್ಪದಿಂದ ಹಚ್ಚೋದು ತುಂಬಾನೇ ಒಳ್ಳೇದು. ಹಾಗೆ ದೀಪಕ್ಕೂ ಅಷ್ಟೇನೆ ನೀವಿಲ್ಲಿ ಎಕ್ಕದ ಹೂವು, ಎಕ್ಕದ ಎಲೆ ಹಾಗೂ ಬಿಳಿ ಹೂಗಳಿಂದ ಅಲಂಕಾರವನ್ನ ಮಾಡ್ಕೊಳ್ಳಿ. ನೀವು ಗಣೇಶನ್ ಫೋಟೋಗೂ ಅಷ್ಟೇನೆ ವಿಶೇಷವಾಗಿ ಗರಿಕೆಯನ್ನ ನೀವು ಅರ್ಪಿಸಿ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಗರಿಕೆ, ಮಲ್ಲಿಗೆ ಹೂವು, ಹಾಗೆ ನಾನಿಲ್ಲಿ ಸಂಪಿಗೆ ಹೂಗಳನ್ನು ಕೂಡ ನಾನಿಲ್ಲಿ ಪೂಜೆಗೆ ಬಳಸ್ಕೊಂಡಿದ್ದೀನಿ. ಅಲಂಕಾರ ಎಲ್ಲ ಮುಗ್ದಾದ್ಮೇಲೆ ನಾವಿಲ್ಲಿ ಫಸ್ಟು ಊದ್ಗಡ್ಡೆಯಿಂದ ಪೂಜೆಯನ್ನ ಮಾಡ್ಕೊಬೇಕು. ಯಾಕಂದ್ರೆ ವಿಘ್ನ ವಿನಾಶಕ ಅಂತ ನಾವು ಕರಿತೀವಿ. ವಿಘ್ನ ವಿನಾಶಕನಿಗೆ ನಾವು ಈ ರೀತಿ ದೀಪ ಧೂಪಗಳನ್ನ ಹಾಕಿ ನಾವು ಪೂಜೆಯನ್ನ ಮಾಡೋದ್ರಿಂದ, ಅದರಲ್ಲೂ ಸಂಕಷ್ಟಹರ ಚತುರ್ಥಿ ಅಂದ್ರೆ ಉಪವಾಸ ಇದ್ದು ಪೂಜೆಯನ್ನ ಮಾಡ್ಬೇಕು. ಪೂಜೆಯನ್ನ ಮಾಡಾದ್ಮೇಲೆ ನಾವು ಈ ಪಂಚಮುಖಿ ದೀಪವನ್ನ ಹಚ್ಬೇಕಾಗುತ್ತೆ. ಈ ಪಂಚಮುಖಿ ದೀಪವನ್ನ ಎಳ್ಳೆಣ್ಣೆ ಅಥವಾ ತುಪ್ಪದಲ್ಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಕೊಂಡ್ರೆ ತುಂಬಾನೇ ಒಳ್ಳೇದು. ನಾನಿಲ್ಲಿ ಈ ದಿನ ತುಪ್ಪವನ್ನ ಹಾಕಿ 5 ಬತ್ತಿಯನ್ನ ಹಾಕಿ ನಾವು ಪಂಚಮುಖಿ ದೀಪವನ್ನ ಹಚ್ಚಿದೀನಿ. ಅದಕ್ಕೂ ಕೂಡ ನಾವು ಊದ್ಗಡ್ಡೆಯಲ್ಲಿ ಪೂಜೆಯನ್ನ ಮಾಡಿ ಧೂಪವನ್ನ ತೋರಿಸ್ಬೇಕು. ಈ ಧೂಪ ದೀಪವನ್ನ ನಾವು ಈ ದೀಪದ ಮುಂದೆ ಹಚ್ಚಿಟ್ರೆ ನಮ್ಗೆ ವಿಶೇಷವಾದ ಫಲಗಳು ಸಿಗುತ್ತೆ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಈ ದೀಪವನ್ನ ಹಚ್ಚೋದು ತುಂಬಾನೇ ಬಹಳ ಮುಖ್ಯ. ಗಣೇಶನಿಗೂ ಫೋಟೋಕ್ಕೂ ಅಷ್ಟೇ ನೀವು ಊದ್ಗಡ್ಡೆಯಿಂದ ಬೆಳಗಿ ನೀವು ಧೂಪವನ್ನ ಹಾಕ್ಬೇಕು.
ಅದಾದ್ಮೇಲೆ ನೀವು ತುಪ್ಪದ ದೀಪವನ್ನ ಹಚ್ಚಿ ಅದಕ್ಕೂ ಕೂಡ ನೀವು ಊದ್ಗಡ್ಡೆಯಿಂದ ಬೆಳಗಿಸಿ ಆ ದೀಪವನ್ನ ನೀವು ತುಪ್ಪದ ದೀಪವನ್ನ ಗಣೇಶನ ಮುಂದೆ ಹಚ್ಚಿಡೋದಷ್ಟೇ ಅಲ್ಲ, ಅದನ್ನು ಕೂಡ ನೀವು ಗಣೇಶನಿಗೂ ಕೂಡ ಆರತಿಯನ್ನಾಗಿ ನೀವು ಮಾಡಬೇಕು. ಇದನ್ನು ನೀವು ಮನೆಯಲ್ಲಿ ಮಾತ್ರನೇ ಹಚ್ಚಿಡೋದಿಲ್ಲ, ನೀವು ದೇವಸ್ಥಾನಕ್ಕೂ ಕೂಡ ಸಂಕಷ್ಟಹರ ಚತುರ್ಥಿ ದಿನ ದೇವಸ್ಥಾನಗಳಿಗೆ ಹೋಗಿ ಈ ಥರ ತುಪ್ಪದ ದೀಪಗಳನ್ನು ಬೆಳಗಿಸೋದು, ಒಂದು ಪಂಚಮುಖಿ ದೀಪವನ್ನು ನೀವು ಗಣೇಶನ ದೇವಸ್ಥಾನದಲ್ಲಿ ಹಚ್ಚಿ ಬಂದರೆ ತುಂಬಾನೇ ಒಳ್ಳೇದು. ಯಾಕಂದರೆ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆಗೆ ತುಂಬಾನೇ ಬಹಳ ಒಂದು ಪ್ರಾಶಸ್ತ್ಯವಿದೆ. ಯಾಕಂದರೆ ಶ್ರೀ ವಿಷ್ಣುವಿನ ಪ್ರೀತ್ಯರ್ಥವಾಗಿ ಹಾಗೆಯೇ ಶಿವನ ಪ್ರೀತ್ಯರ್ಥವಾಗಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಆದ್ರಿಂದ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಈ ಗಣಾಧಿಪ ಸಂಕಷ್ಟಹರ ಚತುರ್ಥಿ ದಿನ ನೀವು ವಿಶೇಷವಾಗಿ ಹಲವಾರು ದೀಪಗಳನ್ನ ಆರಾಧನೆಯನ್ನ ಮಾಡೋದ್ರಿಂದ ನಿಮ್ಮ ಸರ್ವ ಕಷ್ಟಗಳು ನಿವಾರಣೆ ಆಗುವ ಸಮಯವಿದು ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಪೂಜೆಯನ್ನ ಮಾಡಿ ಅದಾದ್ಮೇಲೆ ಗಣೇಶನಿಗೆ ನೈವೇದ್ಯವನ್ನ ನಾವಿಲ್ಲಿ ಮಾಡಬೇಕು. ನೈವೇದ್ಯಕ್ಕಾಗಿ ನೀವೇನಾದ್ರೂ ಸರಿ ಸಿಹಿ ನೈವೇದ್ಯವನ್ನ ಮಾಡಿ ಅಥವಾ ಕಡಲೆ ಉಸ್ಲಿ ಮಾಡಿ ತುಂಬಾನೇ ಒಳ್ಳೇದು. ಅಥವಾ ಸಿಹಿ ಕಡುಬನ್ನು ಕೂಡ ನೀವಿಲ್ಲಿ ಅರ್ಪಿಸಬಹುದು. ದೀಪ ಧೂಪ ನೈವೇದ್ಯವೆಲ್ಲ ಅರ್ಪಿಸಾದಾದ್ಮೇಲೆ ನೀವು ಕೊನೆಯಲ್ಲಿ ನೀವು ಮಹಾಮಂಗಳಾರತಿಯನ್ನ ನೀವು ಮಾಡಿ. ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಫಲ ನಿಮ್ಗೆ ಸಂಪೂರ್ಣವಾಗಿ ಸಿಗ್ಬೇಕು ಅಂದ್ರೆ ನೀವು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಉಪವಾಸವನ್ನ ಇದ್ದು ಪೂಜೆಯನ್ನ ಮಾಡಿ ಚಂದ್ರೋದಯ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ತದನಂತರದಲ್ಲಿ ನೀವು ಸಾತ್ವಿಕ ಉಪಹಾರವನ್ನ ಸೇವನೆಯನ್ನ ಮಾಡುವ ಮುಖಾಂತರ ಈ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಫಲವನ್ನ ನೀವು ಪಡ್ಕೋಬಹುದು.
ಈ ಕಾರ್ತಿಕ ಮಾಸದಲ್ಲಿ ಆಚರಿಸುವಂತಹ ಗಣಾಧಿಪ ಸಂಕಷ್ಟಹರ ಚತುರ್ಥಿ ಸೋಮವಾರ ಬಂದಿರುವುದು ತುಂಬಾನೇ ವಿಶೇಷ. ಯಾಕಂದ್ರೆ ಕಾರ್ತಿಕ ಸೋಮವಾರಕ್ಕೆ ತನ್ನದೇ ಆದಂತಹ ಮಹತ್ವ ಮತ್ತು ವಿಶೇಷತೆ ಇದೆ ಅಂತ ನಿಮ್ಮೆಲ್ಲರಿಗೂ ಕೂಡ ತಿಳಿದಿದೆ ಸ್ನೇಹಿತರೆ. ಆದರೆ ಈ ದಿನ ಮತ್ತೊಂದು ಶುಭ ಯೋಗ ಬಂದಿದೆ. ಅಂದ್ರೆ ಈ ದಿನ ಸರ್ವಾರ್ಥ ಸಿದ್ದಿಯೋಗ ಮತ್ತು ಅಮೃತ ಸಿದ್ಧಿಯೋಗ ಕೂಡ ರಚನೆಯಾಗಿದೆ ಸ್ನೇಹಿತರೆ. ಸರ್ವಾರ್ಥ ಸಿದ್ದಿಯೋಗ ಮುಂಜಾನೆ 6:38 ಮಧ್ಯಾಹ್ನ 3:49 ಇರುತ್ತೆ. ಅದೇ ರೀತಿ ಅಮೃತ ಸಿದ್ಧಿ ಯೋಗವು ಕೂಡ ಮುಂಜಾನೆ 6:38 ಮಧ್ಯಾಹ್ನ 3:49 ಕೂಡ ಇರುತ್ತೆ. ಎರಡೂ ಯೋಗಗಳು ಅಂದ್ರೆ ಸರ್ವಾರ್ಥ ಸಿದ್ದಿಯೋಗ ಮತ್ತೆ ಅಮೃತ ಸಿದ್ದಿಯೋಗ ಈ ದಿನ ಇರೋದ್ರಿಂದ ನಾವು ಯಾವುದೇ ಪೂಜೆಯ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಅದು ಅತಿ ಶೀಘ್ರವಾಗಿ ಫಲವನ್ನ ಕೊಡುತ್ತೆ. ನಮ್ಮ ಪೂಜೆ ದೇವರಿಗೆ ಅತಿ ಶೀಘ್ರವಾಗಿ ತಲುಪುತ್ತೆ ಅಂತ ನಂಬಿಕೆ ಇಡಲಾಗಿದೆ ಸ್ನೇಹಿತರೆ. ಹಾಗಾಗಿ ಸರ್ವಾರ್ಥ ಸಿದ್ದಿಯೋಗ, ಅಮೃತ ಸಿದ್ದಿಯೋಗ ರಚನೆ ಆಗಿರುವಂತ ಕಾರ್ತಿಕ ಮಾಸದ ಸೋಮವಾರ ದಿನ ಈ ಒಂದು ಗಣಾಧಿಪ ಸಂಕಷ್ಟಹರ ಚತುರ್ಥಿಯನ್ನ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.